ನನ್ನ ಹೆಸರು ರವಿಚಂದ್ರ ಅಂದ್ಬಿಟ್ಟು ಸರ್.
ತಾವೇನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಾನು auto rickshaw dealer driver association secretary ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಓಕೆ, ಈಗ ಆಟೋ ಬಗ್ಗೆ ಹೇಳ್ತಾ ಇದ್ರಿ ಸರ್, ಆಟೋ ಹಿಸ್ಟ್ರಿ ಬಗ್ಗೆ ಏನು ಹೇಳಿ
ಸರ್? ಆಟೋ ಇಷ್ಟಿದೆ, ಸಾವಿರದ ಒಂಬೈನೂರ ಐವತ್ತೇಳರಿಂದ ಬೆಂಗಳೂರಲ್ಲಿ ಆಟೋ ರಿಕ್ಷಾ ಇದೆ, ಹಂತ ಹಂತವಾಗಿ ಬಂತು. ಇದಕ್ಕೆ ನಾವು ಹೆಂಗೆ ಬಂದಿದೆ ಅಂತಂದರೆ ಆಟೋ ರಿಕ್ಷಾ ಇತಿಹಾಸ ಒಂದು ಬಿಲೋ ಪಾವರ್ಟಿಯಿಂದ ಇರೋದು ಸರ್. ನಮ್ಮ ಆಟೋ ರಿಕ್ಷಾ ವರ್ಗನೇ ಫುಲ್ ಬಿಲೋ ಪಾವರ್ಟಿಯಿಂದ, ಅನ್ಎಜುಕೇಟೆಡ್, ಏನು ಓದಿಲ್ದಿರೋನು ಬಂದು ನಾಲ್ಕು ಜನ ಮದುವೆ ಮಾಡ್ಕೊಂಡು ನಾಲ್ಕು ಜನ ಮಕ್ಳೆತ್ತಿ ಅವ್ರಿಗೆ ಒಂದು ಸುಖ ಜೀವನ ಕೊಡೋದಕ್ಕೆ ಇರ್ತಾರೆ. ಈ ನಮ್ದೇನಿದ್ದಾರೆ ಇವಾಗ ನಾಲ್ಕು ಲಕ್ಷ ಡ್ರೈವರು ಎಲ್ಲರೂ ಡಿಗ್ರಿಗಿನ್ನ ಕಮ್ಮಿ ಓದಿರೋರು, ಎಸ್ ಎಲ್ ಸಿ ಎಂಟನೇ ಕ್ಲಾಸ್ ಓದಿರೋರು, ಹಾಗಾದ್ರೆ ಸುಖ ಸಂಸಾರ ಕಟ್ಕೊಂಡಿದ್ದಾರೆ. ಏನೊಂದು ಆಟೋ ರಿಕ್ಷಾಯಿಂದ ದುಡ್ದು ಸರ್. ಇವತ್ತು ಆ ದುಡಿಮೆಗೆ Rapido ಟ್ಯಾಕ್ಸಿ ಬಂದು ತುಂಬ ತೊಂದರೆ ಆಗಿದೆ. ಅದಕ್ಕೆ ಸರ್ಕಾರದ ಗಮನ ತಂದು ತಂದಿದ್ದೀವಿ, ನಾವು ಹಿಂದೆಯಿಂದ ತಂದಿದ್ದೀವಿ. ಹಾಗಾದರೆ ಹಿಂದಿನಿರೋ ಬಿ ಜೆ ಪಿ ಗೌರ್ಮೆಂಟಲ್ಲಿ ಯಾರಿದ್ರೋ ಅವರು ಸ್ಪಂದಿಸಿಲ್ಲ. ಇವಾಗ ರಾಮಲಿಂಗಾರೆಡ್ಡಿ ಸರ್ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಸ್ಪಂದಿಸಿ ಇಪ್ಪ ವರ್ಷಕ್ಕೆ ಇಪ್ಪತ್ತು ಸಾವಿರ ಪರ್ಮಿಟ್ ಕೊಟ್ಟಿದ್ದಾರೆ. ಕರ್ ಬೆಂಗಳೂರು ನಾಲ್ಕು ಕಡೆ ಮಾಡಿದ್ದು, ದೊಡ್ಡ ಮಾಡಿದ್ದು ಕೆಂಪೇಗೌಡರು, ಆ ಸ್ಥಾನನ ಇವ್ರು ತುಂಬಿದ್ದಾರೆ. ನಮ್ಮ ಆಟೋ ರಿಕ್ಷಾ ಜೀವನ ಹೆಂಗಿರ್ತದೆ ನೋಡಿಕೊಂಡು ವರ್ಷಕ್ಕೆ ಇಪ್ಪತ್ತು ಸಾವಿರ ಪರ್ಮಿಟ್ ಕೊಟ್ಟಿರೋದು. ಇವಾಗ ಇವಾಗಿರೋ ನಮ್ಮ ಆಟೋ ರಿಕ್ಷಾಗೆ ಅವರು ಕೆಂಪೇಗೌಡರು ಸರ್, ರಾಮಲಿಂಗಾರೆಡ್ಡಿ ಸರ್, ಸಾರಿಗೆ ಮಿನಿಸ್ಟ್ರು ಒಂದು ಕೆಂಪೇಗೌಡರು ಅಂತ ಹೇಳ್ತೀನಿ. ಇದು ಅವ್ರ ಬಗ್ಗೆ ನಾನು ಯಾವುದೇ ಇದರಲ್ಲಿ ಹೇಳಲೇಬೇಕು. ಆಮೇಲೆ ಇವಾಗ ನೀವು ನಮ್ಮ ಬ ನಮ್ಮ ಆಟೋ ರಿಕ್ಷಾ ಜೀವನ ಬದುಕದಲ್ಲಿ ನಾವು ಇದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಲ್ಲ ಸರ್. ಒಂದು ಸೂಸೈಡ್ ಮಾಡ್ಕೊಬೇಕು, ಇಲ್ಲ ಕಳ್ತನ ಮಾಡ್ಬೇಕು. ಎರಡರಲ್ಲಿ ನಿಮ್ಮ ಒಪ್ಪಿಗೆ ಯಾವ್ದು ಹೇಳಿ ಸರ್? ನಾವು ಸೂಸೈಡ್ ಮಾಡ್ಕೊಂಡ್ರೆ ಒಳ್ಳೇದಾ, ಕಳ್ತನ ಮಾಡಿದ್ರೆ ಎಡ್ರ ಮಕ್ಕಳು ಸಾಕಕ್ಕೆ ಏನಾಗಬೇಕು? ನಮ್ಮ ದುಡಿಮೆ ನಾವು Public ಯಾವತ್ತು ಕಾನೂನು ಚೌಕಟ್ಟಲ್ಲಿ ಇರೋದು. ರಾತ್ರಿ ಒಂದು ಗಂಟೆಲ್ಲೂ ಕರ್ಕೊಂಡು ಹೋಗ್ತೀವಿ, ಹನ್ನೆರಡು ಗಂಟೆಲ್ಲೂ ಕರ್ಕೊಂಡು ಹೋಗ್ತೀವಿ ಸರ್. ಹಂಡ್ರೆಡ್ ಪರ್ಸೆಂಟ್ ನಾವು ಸರಿ ಅಂತ ಹೇಳಕ್ಕಿಲ್ಲ ಸರ್, ನೈಂಟಿ ಏಯ್ಟ್ ಪರ್ಸೆಂಟ್ ಸರಿ. ಡ್ರೈವರು ಮನೆ ಹತ್ರ ಒಂದು ವಯಸ್ಸಾಗಿದೆ ಅಂದ್ರೆ ಒಂದು ಅಜ್ಜಿ ಇಳಿದ್ರೆ, ತಾತ ಇಳಿದ್ರೆ ಮನೆಗೆ ಎತ್ಕೊಂಡು ಹೋಗಿ ಸೂಟ್ ಕೇಸ್ ಕೊಡ್ತಾರೆ ಸರ್. ಆ ಥರ ನಮ್ಮ ಜೀವನದಲ್ಲಿ ಒಂದೇ ಒಂದು ಚಿಕ್ಕ ಅನುಭವ ಸರ್. ಇಲ್ಲಿಂದ ನಾನು ಬೆಳಗಾಂಗೆ ಹೋಗಿದ್ದೆ. ಬೆಳಗಾಂ ಹತ್ತು ಕಿಲೋಮೀಟರ್ ಬೇಕು ಅಂದ್ರೆ ಒಂದು ಆಕ್ಸಿಡೆಂಟ್ ಆಯ್ತು. ಬಸ್ಸಲ್ಲಿ ಇರೋರ್ಗೆಲ್ಲ ಏಟ್ ಬಿತ್ತು. ಆ ಟೈಮಲ್ಲಿ ಮೊಬೈಲ್ ಇರ್ಲಿಲ್ಲ, ಒಂದೇ ಒಂದು ಆಟೋವನ್ನು ಮಲಗಿದ್ದ. ನಾನು ಹೇಳಿದೆ, ನೋಡಪ್ಪ ಎಲ್ಲರಿಗೂ ಹಾಸ್ಪಿಟಲ್ಗೆ ಸೇರಿಸ್ಬೇಕೇನ ನಾವು ಮಾಡು ಅಂದ್ರೆ ಅರ್ಧ ಗಂಟೆಯಲ್ಲಿ ನೂರು ಆಟೋ ಬಂತು ಸರ್. ಎಲ್ಲರನ್ನೂ ಹಾಸ್ಪಿಟಲ್ಗೆ ಸೇರಿಸಿದ್ವಿ. ಇದು ನೋಡಿ, ಇದು ಆಟೋ ರಿಕ್ಷಾ ಇರೋ ಪವರು ಇದು. ಇನ್ನೊಂದು, ನಿಯತ್ತಾಗೆ ದುಡಿತೀವಿ, ನಿಯತ್ತಾಗೆ ಮಾಡ್ತೀವಿ. ನಮ್ದು ಬಿಲೋ ಪ್ರಾವರ್ಟಿ, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ದಯವಿಟ್ಟು. Rapido ತಂದು ಇನ್ನೇನ್ ಬೇಕೋ ಸರ್ವಿಸ್ ಮಾಡಕ್ ಸಿದ್ಧವಾಗಿದ್ದೀವಿ. ಎಲ್ಲ ಜೀವನದಲ್ಲಿ ಫೈಲ್ ಆಗಿ ಅವನು ಎಲ್ಲ ಆ ವ್ಯಾಪಾರ ಮಾಡಿ ಈ ವ್ಯಾಪಾರ ಮಾಡಿ ಎಲ್ಲ ಲಾಸ್ ಆದವನು ಇಲ್ಲಿ ಬಂದು ಒಂದು ಸುಖ ಜೀವನ ಮಾ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳನ್ನ ಓದಿಸ್ಕೊಂಡು ಒಂದು ಜೀವನ ಮಾಡೋಕ್ಕೆ ಇದೊಂದು ಆಟೋ ರಿಕ್ಷಾ ಒಂದು ವರ, ಅಕ್ಷಯ ಪಾತ್ರೆ ಏನೇ ಹೇಳ್ಬೋದು, ಕಾಮಧೇನು ಅಂತ ಹೇಳ್ಬೋದು. ಹಾಗಾದ್ರೆ ಇಷ್ಟಿದೆ ಸರ್ ಆಟೋ ರಿಕ್ಷಾ. ದಯವಿಟ್ಟು Rapido ನಿಲ್ಲಿಸಿ ನಮ್ಮ ಆಟೋ ರಿಕ್ಷಾ ಡ್ರೈವರ್ಗೆ ನೀವು ಉತ್ತೇಜನ ಕೊಡಿ ಸರ್. ನೀವೆಲ್ಲ ಎಜುಕೇಟೆಡ್ ಅವರು, ನಾನು ಹೇಳೋದು ಮಾತು ಸುಳ್ಳಿದ್ದೆ ನೀವು ಸರ್ವೆ ಮಾಡ್ಬಿಟ್ಟು ಹೇಳಿ ಸರ್, ನೀವು ಹೇಳಿದ್ ಕರೆಕ್ಟು ಅಂತ. ಇದು ನಮ್ಮ ಐವತ್ತು ವರ್ಷದ ಅನುಭವದಲ್ಲಿ ನಿಮ್ಗೆ ಹೇಳ್ತಾರ ಮಾತು ಸರ್.
ಸರ್?
ಅದರಿಂದ ಈ Bike ಟ್ಯಾಕ್ಸಿಯಿಂದ ಯಾವ ರೀತಿ ತೊಂದರೆ ಆಯ್ತು ಸರ್?
ಸರ್, Bike taxi ಅಂದ್ರೆ ಅಂದ್ರೆ ಈ ಟ್ರಾಫಿಕ್ ಅಲ್ಲಿ ನಮ್ಮ ಆಟೋ ರಿಕ್ಷಾಗೆ ನಮ್ಮ ಮುಂದೆ ಹೋಗ್ಬೋದು ಸರ್. ವೈಟ್ ಬೋರ್ಡ್ ಅಲ್ಲೇ ಅವರು ಸ್ಟೈಲ್ ಆಗಿ ಬರ್ತಾರೆ, ಸ್ಮಾರ್ಟ್ ಆಗಿರ್ತಾರೆ. ಎಲ್ಲರೂ ಜನನು ಸ್ಮಾರ್ಟ್ ಆಗಿನೆಸ್ ಕೇಳ್ತಾರೆ. ನಮ್ಮ ಆಟೋ ರಿಕ್ಷಾ ಡ್ರೈವರ್ಗಿನ ಸ್ಮಾರ್ಟ್ ಆಗಿರ್ತಾರೆ, ಅವ್ರ ಹಿಂದೆ ಕುತ್ಕೊಂಡು ಹೋಗ್ತಾರೆ ಸರ್. ನಾವು ಈ ದೇವ್ರು ಕೊಟ್ಟಿರೋ ರೂಪ ಚೇಂಜ್ ಮಾಡ್ಕೊಳಕ್ಕಾಗತ್ತಾ ಸರ್? ನಾವು ವಾರಕ್ಕೊಂದ್ಸರಿ ಚೇಂಜ್ ಮಾಡ್ಕೊಂತೀವಿ, ಇರೋದ್ರಲ್ಲಿ ಕ್ಲೀನ್ ಆಗಿ ಇರ್ತೀವಿ. ನಮ್ಮ ಮುಂದೆ ಕುತ್ಕೊಳ್ಳೋದು ಸರ್. ಆಟೋ ರಿಕ್ಷಾ ಯಾವಾಗ Rapido ಡ್ರೈವರು ವೈಟ್ ಬೋರ್ಡ್ ಇದ್ರೂ ಪರವಾಗಿಲ್ಲ, ಸ್ಮಾರ್ಟ್ ಆಗಿದ್ರೆ ಅಲ್ಲಿ ಹೋಗ್ತಾರೆ ಸರ್ ಜನ. ನಾವೇನ್ ಮಾಡಕ್
ಅದರಿಂದ ಹೊಡೆತ ಬಂದಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ಹೊಡ್ತಾ ಬಿದ್ದಿದೆ ಸರ್. ಸರ್, ಮೂರು ಹೊತ್ತು ತಿಂತಾ ಇರೋ ಡ್ರೈವರ್ ಎರಡು ಹೊತ್ತು ತಿನ್ನೋಂಗ್ ಮಾಡಿರೋದು Rapido ಬಂದ್ಮೇಲೆ ಸರ್.
ಸರ್, ಈಗ ಗ್ರಾಹಕರ ಪರವಾಗಿ ಕೇಳೋದಾದ್ರೆ, ಈಗ ಈಗ ಒಬ್ಬ ಹೋಗ್ಬೇಕಾದ್ರೆ ಆಟೋದಲ್ಲಿ ಹೋಗೋ ನೆಸೆಸಿಟಿ ಇರೋದಿಲ್ಲ ಅಂತ ಟೈಮಲ್ಲಿ ನಾನು ರೈಡರ್ನ ಬಳಸ್ತೀನಿ. ಈಗ ಇಬ್ರು ಮೂರ್ ಜನ ಹೋದಾಗ ಆಟೋದಲ್ಲಿ ಹೋಗ್ತೀವಿ ಅಂತ ಕೆಲ್ ಕೆಲವ್ರು ಕೇಳ್ತಾರೆ.
ಸರ್, ನಾವ್ ಹೇಳೋದೇನು ಅವ್ರನ್ನ ಬರ್ಬೇಡ ಅಂತ ಹೇಳಕ್ಕಿಲ್ಲ. ನಾವು ಕಾನೂನುಬದ್ಧವಾಗಿ ಬನ್ನಿ, ಎಲ್ಲೋ ಬೋರ್ಡ್ ಹಾಕಿ, ಹೆಲ್ಮೆಟ್ ಹಾಕೊಳ್ಳಿ, ಯೂನಿಫಾರ್ಮ್ ಹಾಕೊಳ್ಳಿ, ಎಫ್ ಸಿ ಮಾಡಿ, ಇನ್ಶೂರೆನ್ಸ್ ಮಾಡಿ, ಆವಾಗ ಬನ್ನಿ. ಆವಾಗ ನಾವೇ ನಾವು ಬೇಡ ಅನ್ನಕ್ಕಾಗಲ್ಲ ಸರ್. ಕಾನೂನುಬದ್ಧವಾಗಿ ಬಂದ್ರೆ ನಾವ್ ಯಾರು ಸರ್ ಬೇಡ ಅನ್ನೋದು?
ಅಂದ್ರೆ ನೀವ್ ಹೇಳೋ ಪ್ರಕಾರ ಅವರು ನಮ್ ನಮ್ ತರನೇ ಟ್ಯಾಕ್ಸ್ ಕಟ್ಕೊಂಡು ನಮ್ ತರನೇ ಎಲ್ಲೋ ಬೋರ್ಡ್ ಹಾಕೊಂಡು ಬಂದು ಅಕ್ಸೆಪ್ಟ್ ಮಾಡ್ತೀವಿ.
ಕಟ್ಕೊಂಡು ಬರ್ಲಿ. ವೈಟ್ ಬೋರ್ಡ್ ಅಲ್ಲಿ ಮಾಡಿದ್ರೆ ಯಾವ ಕಾನೂನು ಸರ್ ಹೇಳಿ ಸರ್, ನೀವು ಹೇಳಿ ಸರ್, ನೀವು ಎಜುಕೇಟೆಡ್ ಅಲ್ವಾ?
ಹಾ ಹಾ
ಅವ್ರು ವೈಟ್ ಬೋರ್ಡ್ ಟೂ ವೀಲರ್ ಇಟ್ಕೊಂಡು ಅದ್ರಲ್ಲಿ ಪ್ಯಾಸೆಂಜರ್ ಹೊಡೆದ್ರೆ ನೋಡಿ, ಕಾಲೇಜ್ ಹೋಗೋ ಹುಡುಗನ್ಗೆ ಅವ್ನು ಒಂದು ನೂರ ಇನ್ನೂರ ಬಂತು ಅಂದ್ರೆ ಕಾಲೇಜ್ ಚಕ್ಕರ್ ಹೊಡಿತಾನೆ. ಇದರಿಂದ ಮುಂದಿನ ದೊಡ್ಡ ದೊಡ್ಡ ಕಳ್ತಾರೆ, ಇವಾಗ ಸೈಬರ್ ಕಳ್ತಾನೆ ಇಲ್ವಾ, ಆ ಥರ ಕಳ್ಳರು ಜಾಸ್ತಿ ಮಾಡ್ತೀರಾ ಸರ್. ಊಬರ್ ಇರೋದ್ರಿಂದ ಓದೋ ಮಕ್ಕಳಿಗೆಲ್ಲ ಹಾಳು ಮಾಡ್ತೀರಾ. ಆಮೇಲೆ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾರೆ, ಅವ್ರು ಬರೋ ಸಂಬಳ ಸಾಕು, ಎಕ್ಸ್ಟ್ರಾ ದುಡ್ಡು ಎಕ್ಸ್ಟ್ರಾ ವಿದ್ಯೆ ಕಲಿಸುತ್ತೆ ಸರ್. ಜೂಜ್ ಆಡ್ತಾರೆ, ಇನ್ನೊಂದು ಆಡ್ತಾರೆ, ಅದಕ್ಕೆಲ್ಲ ಇದು ದಾರ ಆಸ್ಪದ ಆಗುತ್ತೆ ಸರ್.
ಸರ್, ನೀವ್ ಹೇಳೋದು ಈಗ ಆಟೋದವರು ಪೂರ್ತಿಯಾಗಿ ತಮ್ಮ ಸಂಸಾರ ಇದಕ್ಕೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ಈ ರೈಡರ್ಗಳು ಇರ್ತಾರಲ್ಲ, ಅವ್ರು ಎಕ್ಸ್ಟ್ರಾ ಇನ್ಕಮ್ಗೋಸ್ಕರ ದುಡಿತಾರೆ, ಸಾಫ್ಟ್ವೇರ್ I T ನಲ್ಲಿ ಕೆಲಸ ಮಾಡೋರು ಮಾಡ್ತಾವ್ರೆ ಅಂತ ನಿಮ್ಮ ವಾದ.
ಹೌದು ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್, ಅದು ಹಂಡ್ರೆಡ್ ಪರ್ಸೆಂಟು. ದಯವಿಟ್ಟು ಆಟೋ ರಿಕ್ಷಾ ಡ್ರೈವರ್ಗೆ ತೊಂದರೆ ಆಗಂತ ನಿರ್ಧಾರಗಳು ತಗೊಂಬೇಡಿ. ಯಾಕಂದ್ರೆ ಇದ್ರ ಮೇಲೆ ಡಿಪೆಂಡ್ ಇದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳಿ ಸರ್ ನೀವೇ? ನಮ್ಗೆ ಆಟೋ ರಿಕ್ಷಾ ಬೆಳಿಗ್ಗೆಯಿಂದ ಸಂಪಾದನೆ ಇಲ್ಲ, ಫೈನಾನ್ಸರ್ ಬರ್ತಾನೆ, ಗಾಡಿ ಕಿತ್ಕೊಂಡು ಹೋಗ್ತಾನೆ, ಎಂತಿ ಕೇಳ್ತಾರೆ, ಸ್ಕೂಲ್ ಫೀಸ್ ಕಟ್ಟಬೇಕು, ಇದಕ್ಕೆಲ್ಲ ಏನ್ ಮಾಡ್ಬೇಕು ಸರ್? ಒಂದು ಕಳ್ತನ ಮಾಡ್ಬೇಕು, ಇನ್ನೊಂದು ಸೂಸೈಡ್ ಮಾಡ್ಬೇಕು. ಎರಡರಲ್ಲಿ ನೀವೇ ಹುಡ್ಕೊಡಿ ಸರ್ ನಮ್ಗೆ ಆನ್ಸರ್.
ಇಲ್ಲ ಸರ್, ಈಗ ಅನ್ಎಜುಕೇಟೆಡ್ ಅಂದ್ರೆ ಅಂದ್ರೆ ನಮಗೆ ಬೇರೆ ಕೆಲಸ ಇಲ್ಲ ಅಂದ್ರೆ ಅಂದ್ರೆ ಈಗ Bike ಟ್ಯಾಕ್ಸಿ ಅವ್ರು ಬೇರೆ ಕೆಲಸ ಮಾಡ್ಬೋದು, ನಮಗೆ ಕೆಲಸ ಇಲ್ಲ ಅಂತ.
ಹ್ಮ್ ಹೇಳಿ. ಹೌದು ಸರ್, ಅವ್ರು ಬೇರೆ ಕೆಲಸ ಮಾಡಿ ಸ್ವಿಗ್ಗಿ, ಝೊಮ್ಯಾಟೊ ಎಷ್ಟಿದೆ ಸರ್, ಜಿಪ್ಪು ಎಷ್ಟು ಕಂಪ್ನಿ ಇದೆ ಸರ್, ತುಂಬಾ ಕಂಪ್ನಿ ಇದೆ ಸರ್. ಅವ್ರಿಗೆ ಕೆಲಸ ಮಾಡ್ಬೋದು, ಅವ್ರಿಗೆ ಸಿಗುತ್ತೆ ಸರ್. ಅವ್ರಿಗೆ ಏನ್ ಬೇಕೋ ಆ ಕಷ್ಟದ ಕೂತಂಗೆ. ನಾನು ಮನೇಲಿದ್ರೆ ಯಾರು ಕಾಸು ಕೊಡಲ್ಲ ಸರ್, ಮೂರು ಅವರ್ ಓಡಿಸಿದ್ರೆ ಯಾರು ಕೊಡಲ್ಲ ಆಟೋ ಸರ್, ಹನ್ನೆರಡು ಅವರ್ ಓಡಿಸ್ಬೇಕು. ಹಂಗೆ ಅವ್ರು ಓಡಿಸಿದ್ರೆ ಸಿಗುತ್ತೆ ಸರ್.
ಓಕೆ, ಈಗ ಕೊನೆಯದಾಗಿ ಅಂದ್ರೆ ಆಟೋದಲ್ಲಿ ಚ- ಸ್ವಲ್ಪ ಡಬಲ್ ತ್ರಿಬಲ್ ಕೇಳ್ತಾರೆ, ಅವ್ರಿಗೆ ಏನು ಹೇಳ್ತೀರಾ ನೀವು?
ಸರ್, ಹಂಡ್ರೆಡ್ ಪರ್ಸೆಂಟ್ ಮುಂಚೆ ಏನು ಹತ್ತು ವರ್ಷದ ಮುಂಚೆ ನಡೀತಾ ಇತ್ತು ಅದಿಲ್ಲ ಸರ್. ಇವಾಗ ಯಾವುದೋ ಒಂದು ಟೂ ಪರ್ಸೆಂಟ್ ಇರ್ಬೋದು ಸರ್, ಇಲ್ಲ ಅಂದಿಲ್ಲ. ಎಲ್ಲ ಊಬರು ಸರ್. ನೀವು ಓಲಾ ಊಬರ್ ಯಾವುದು ಅಟ್ಯಾಚ್ ಮಾಡ್ದಿರೋ ಡ್ರೈವರ್ ಒಂದ್ಸರಿ ಇಂಟರ್ವ್ಯೂ ಮಾಡಿ ಸರ್, ಅವ್ನು ಕಷ್ಟ ಹೇಳ್ತಾನೆ ಸರ್, ಯಾರು ಮಾಡಿದ್ರು ಓಲಾ ಊಬರ್ ಅಂತಾರೆ, ನನ್ಗೆ ಯಾರು ಕೈ ತೋರ್ಸೋರೇ ಇಲ್ಲ ಅಂತಾರೆ ಸರ್. ಈ ಕಷ್ಟಕ್ಕೆ ಯಾರನ್ನ ಹೇಳಿ ಸರ್, ಹೇಳಿ ಸರ್ ಜಾಬ್ ಬರಲ್ಲ ಅಂತ ಒಂದು ಮಾತು ಹೇಳ್ತೀರಾ. ಓ ಸರ್, ಆಟೋದಲ್ಲಿ ಹೋಗೋನು ಎಬ್ನೇ ಎರಡನೇ ಅವ್ನು ಬರ್ಲಿಲ್ಲ ಅಂದ್ರೆ ಮೂರನೇ ಜೊತೆ ಆಟೋದಲ್ಲಿ ಹೋಗೇ ಹೋಗ್ತಾನೆ, ಹೋಗದೆ ಬಿಡೋದಿಲ್ಲ. ನನಗೂ ಮೂರು ಆಟೋದೊಂದು ಬರಲ್ಲ ಅಂದ್ರೆ ನಾಲ್ಕನೇ ಆಟೋದೊಂದು ಬಂದ ಸರ್, ಏನ್ ಮಾಡ್ತೀರಾ ಇವಾಗ? ಮೂರು ಜನ ಕೆಟ್ಟವರು ಇವನು ಒಳ್ಳೆಯವನು ಅನ್ನೋಕ್ಕಾಗುತ್ತಾ? ಆಗುತ್ತೆ ಸರ್. ನೈಂಟಿ ಏಟ್ ಪರ್ಸೆಂಟ್ ಒಳ್ಳೆಯವರು, ಒಂದ್ ಎರಡು ಪರ್ಸೆಂಟ್ ಹಂಗೆ ಯಾವ ವರ್ಗದಲ್ಲಿಲ್ಲ, ಯಾವ ಡಿಪಾರ್ಟ್ಮೆಂಟಲ್ಲಿ ಇಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡೋಕ್ಕೆ ನಾವು ದೇವರಲ್ಲ.
ಪ್ರಕಾರ ಒಂದು ಲಕ್ಷ ಜನ Bike ಟ್ಯಾಕ್ಸಿ ಅವ್ರು ಇದ್ದಾರೆ ಅಂತ ಸರ್. ನಾವು ಐದು ಲಕ್ಷ ಜನ ಇದೀವಿ, ಡಿಪೆಂಡೆಂಟ್ ಎಲ್ಲ ಸೇರಿ ಇಪ್ಪತ್ತು ಲಕ್ಷ ಜನ ಆಯ್ತು ಸರ್. ಒಂದು ಮೆಕ್ಯಾನಿಕ್ ಆಗಲಿ, ಟಿಂಕರ್ ಆಗಲಿ, ಒಬ್ಬ ಟಾಪ್ ಹೊಡೆಯೋನಾಗ್ಲಿ, ಒಂದು ಒಬ್ಬನಿಗೆ ಮದುವೆ ಆಗಿರೋನ್ಗೆ ಇಬ್ಬರು ಮಕ್ಳು ಇದ್ದೇ ಇರ್ತಾರೆ. ಆ ಎಲ್ಲೋಗ್ಬೇಕು ಸರ್ ನಾವು? ತಂದೆ ತಾಯಿನ ಸಾಕ್ಬೇಕು, ಓದಿಸ್ಬೇಕು. ಹಾ ಹದಿನೈದಿಂದ ಇಪ್ಪತ್ತು ಲಕ್ಷ ಜನನ್ನ ಬೀದಿಗೆ ತರ್ತೀರಾ, ಒಂದ್ ಲಕ್ಷ ಜನಕ್ಕೋಸ್ಕರ ಇಪ್ಪತ್ತು ಲಕ್ಷ ಜನ ಬೀದಿಗೆ ತರ್ತೀರಾ. ನಮ್ಗೆ ಯಾವ್ದು ಆಲ್ಟರ್ನೇಟ್ ಬೇರೆ ಇಲ್ಲ, ಸೋರ್ಸಸ್ ಇಲ್ಲ ಬೇರೆ, ಇರೋದೇ ಇದು ಒಂದೇ, ಸಂಪಾದನೆ ಮಾಡಿ ತಿನ್ಬೇಕು. ಅದೇ ನೀವು ಒಂದು ಲಕ್ಷ ಜನಕ್ಕೆ ಕೇಳ್ತೀರಲ್ಲ, ಅವ್ರು ಎಜುಕೇಟೆಡ್, ಬೇರೆ ಕೆಲಸ ಮಾಡ್ಕೊಬೋದು, ಝೊಮ್ಯಾಟೊ, ಸ್ವಿಗ್ಗಿ ಸಾವಿರಾರು ಇದೆ. ನಾವು ಅವ್ರಿಗೇನು ಬೇಡ ಅಂತಲ್ಲ, ಚ- ಕಾನೂನು ಚೌಕಟ್ಟಲ್ಲಿ ನೀವು ಬನ್ನಿ ಅಂತ ಹೇಳ್ತಾ ಇದೀವಿ. ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ಕಾನೂನು ಚೌಕಟ್ಟು ಒಳಗಡೆ ಬನ್ನಿ. ಇಪ್ಪತ್ತು ಲಕ್ಷ ಜನಕ್ಕೆ ನೀವು ದಾರಿ ಮಾಡ್ತೀರಾ, ಒಂದ್ ಲಕ್ಷ ಜನಕ್ಕೋಸ್ಕರ ಇಪ್ಪತ್ತು ಲಕ್ಷ. ವೇದಾಂತದಲ್ಲಿ ಹೇಳ್ತಾರೆ ಹತ್ತು ಜನಕ್ಕೆ ಒಳ್ಳೇದಾಗಬೇಕಾದ್ರೆ ಇಬ್ಬರು ಸಾಯಿಸಿ ಅಂತ. ದಯವಿಟ್ಟು ನಾವು ಸಾಯಿಸಿ ಅಂತ ಹೇಳ್ತಾ ಇಲ್ಲ, ಅವ್ರಿಗೂ ಒಂದು ಅನುಕೂಲ ಮಾಡ್ಕೊಡಿ ಕಾನೂನು ಬದ್ಧವಾಗಿ.